ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇಂದು ನಮ್ಮೆಲ್ಲರ ನೆಚ್ಚಿನ ರವಿಕುಮಾರ್ ಗಣಿಗಾರ್ ಅವರು ಮಂಡ್ಯದಲ್ಲಿ ಮ್ಯಾರಥಾನ್ ಅನ್ನ ಸರ್ ಎಂ ವಿ ಸ್ಟೇಡಿಯಂನಿಂದ ಎಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೋ ಅಲ್ಲಿವರೆಗೂ ಕೂಡ ಕನ್ನಡಕ್ಕಾಗಿ ಓಟ ಅನ್ನೋನ್ನ ಹಮ್ಮಿಕೊಂಡಿದ್ದಾರೆ.
ಯಾವ್ಯಾವುದೋ ಆಟಗಳಿಗೆ ಕಾರ್ಯಕ್ರಮಗಳಾಗಿದೆ, ಆದರೆ ನಮ್ಮ ಭಾಷೆಗೋಸ್ಕರ ಇಷ್ಟೊಂದು ಸಂಖ್ಯೆಯಲ್ಲಿ, ಇಷ್ಟೊಂದು ಭಕ್ತಿಯಲ್ಲಿ, ಇಷ್ಟೊಂದು ಶ್ರದ್ಧೆಯಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು ವಿರಳ ಅಂತಾನೆ ಹೇಳಬೇಕು. ಅಂತಹದೊಂದು ಕಾರ್ಯಕ್ರಮ ಇಂದು ಪ್ರಾರಂಭವಾಗಿದೆ. ಇಪ್ಪತ್ತನೇ ತಾರೀಕು ಪ್ರಾರಂಭವಾಗ್ತಕ್ಕಂಥ ನಮ್ಮ ತಾಯಿ ಭಾಷೆ ಕನ್ನಡಮ್ಮನ ತೇರನ್ನ ಎಳಿತಕ್ಕಂಥ ನುಡಿ ಜಾತ್ರೆ ಸಾಹಿತ್ಯ ಸಮ್ಮೇಳನ ಪ್ರಾರಂಭ ಆಗುತ್ತೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಮ್ಮ ನುಡಿಯನ್ನ ಕಲಿಸಿದ ತಾಯಿಗೆ, ತಾಯಿ ಭುವನೇಶ್ವರಿಗೆ ನಮನಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಓಟ ಯಶಸ್ವಿಯಾಗಲಿ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಾಯಿ ಕನ್ನಡಮ್ಮನ ತೇರನ್ನ ಎಳೆಯೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಆಶೀರ್ವಚನ ನೀಡಿದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳವರಿಗೆ ಧನ್ಯವಾದಗಳು. ಇದೀಗ ಕನ್ನಡದ ಬಾವುಟವನ್ನ
ಕನ್ನಡದ ಓಟ ಈಗ ಪ್ರಾರಂಭವಾಗ್ತಾ ಇದೆ. ಚಾಲನೆಯನ್ನ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಸ್ವಾಮೀಜಿಯವರು ಕೊಡ್ತಾ ಇದ್ದಾರೆ.
ಮ್ಯಾರಥಾನ್ ಓಟಕ್ಕೆ ಹಸಿರು ನಿಶಾನೆಯನ್ನ ತೋರಿಸುವ ಮೂಲಕ ಚಾಲನೆಯನ್ನ ನೀಡ್ತಾ ಇದ್ದಾರೆ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು.
ಈಗ ಎಲ್ಲರೂ ಕೂಡ ಈಗ ಮ್ಯಾರಥಾನ್ ಓಟ ಚಾಲನೆ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಚ- ಅಲ್ಲಿ ತನಕ ಕೂಡ ಆರು ಕಿಲೋಮೀಟರ್ ಭಾಗವಹಿಸಬೇಕು ಅಂತ ಕೋರ್ತಾ ಇದ್ದೀವಿ ಜಿಲ್ಲಾಡಳಿತ ವತಿಯಿಂದ. ದಯವಿಟ್ಟು ಎಲ್ಲರೂ ಓಡ ಓಡಬೇಕು. ಯಾರು ಮೊದಲು ಬರ್ತೀರೋ ಅವ್ರಿಗೆ ಸಾಹಿತ್ಯ ಸಮ್ಮೇಳನ ದಿನ ಪ್ರೈಸ್ ಕೂಡ ಕೊಡಲಾಗ್ತದೆ. ನಿಮ್ಮನ್ನು ಗುರುತಿಸಿ ತೀರ್ಪುಗಾರರು ಕೂಡ ಇದ್ದಾರೆ. ಆರಂಭ ಆಗಿದೆ. ಈಗ ದಯವಿಟ್ಟು ಓಡಬೇಕು ಎಲ್ಲರೂ.
ಕನ್ನಡ ಸಾಹಿತ್ಯ ಸಮ್ಮೇಳನದ ಅವೇರ್ನೆಸ್ಸನ್ನು, ಅರಿವನ್ನು ಮೂಡಿಸಲಿಕ್ಕೆ ಬೇರೆ ಬೇರೆ ಮಜಲುಗಳಲ್ಲಿ ಕಾರ್ಯಕ್ರಮ ನಡೆದಿದೆ. ಇಂದು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾದಂಥ ಏಳು ಕಿಲೋಮೀಟರ್ ವಾಕಥಾನ್ ನಡಿಗೆಯ ಒಂದು ಕಾರ್ಯಕ್ರಮ, ಇನ್ನು ಓ- ಓಟದ ಕಾರ್ಯಕ್ರಮ ಇಲ್ಲಿಗೆ ಬಂದು ತಲುಪಿದೆ. ಬೆಳಗ್ಗೆ ಅಲ್ಲಿ ಉದ್ಘಾಟನೆ ಮಾಡಿದ್ವಿ, ಈಗ ಇಲ್ಲಿ ಬಂದು ಕಾರ್ಯಕ್ರಮ ಸಮ್ಮೇಳನ ನಡೀತಕ್ಕಂಥ ಈ ಒಂದು ಜಾಗದಲ್ಲಿ ನಾವೆಲ್ಲರೂ ಕೂಡ ನಿಂತಿದ್ದೀವಿ.
ಯಾರನ್ನ ಮೊಬೈಲ್ ಸ್ವಲ್ಪ ಮೇಲೆ ತಣ ಮೊಬೈಲು ಹಾಗೆ ಓಕೆ, ಆಮೇಲೆ ಏರ್ಬೇಡಿ.
ಇದು ಮುಖ್ಯವಾಗಿರ್ತಕ್ಕಂಥ ವೇದಿಕೆ. ಇದಕ್ಕೆ ಸಮಾನಾಂತರವಾಗಿ ಎರಡು ವೇದಿಕೆಗಳು ಪಕ್ಕದಲ್ಲಿದ್ದಾವೆ. ಈ ಒಂದು ಕನ್ನಡಮ್ಮನ ಆ, ತೇರನ್ನು ಎಳಿತಕ್ಕಂಥ ನುಡಿ ಜಾತ್ರೆಗೆ, ಭಾಷೆಯ ಜಾತ್ರೆಗೆ ಸರ್ವರು ಕೂಡ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ.